ಸ್ನೇಹಿತರೆ, Josh motivation ಚಾನಲ್ಗೆ ಸ್ವಾಗತ ಸುಸ್ವಾಗತ. ಧರ್ಮಸ್ಥಳ ಪ್ರಕರಣ, ಧರ್ಮಸ್ಥಳ ಪ್ರಕರಣ ಎಲ್ಲೂ ನೋಡಿದ್ರು ಇಡೀ ದೇಶಾದ್ಯಂತ, ರಾಜ್ಯಾದ್ಯಂತ, ವಿಶ್ವಾದ್ಯಂತ ಚರ್ಚೆನೇ ಆಗ್ತಿದೆ ಕಣ್ರಿ. ಆದರೆ ಒಂದಂತೂ ಸ್ಪಷ್ಟ, ಕೊನೆಯದಾಗಿ ಅಂತ್ಯವೂ ಸಿಕ್ಕಿದೆ. ಆದರೆ ಇದ್ರ ಹಿಂದಿರೋ ಮಾಸ್ಟರ್ ಮೈಂಡ್ ಯಾರು ಬೇಕಂತ, ಯಾರಿದ್ದಾರೆ ಏನು ಅಂತ ಗೊತ್ತಾಗ್ಬೇಕಲ್ವಾ? ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಏನೋ ಅರೆಸ್ಟ್ ಆದ್ರ, ನಾನು ತಪ್ಪು ಮಾಡಿದ್ದೀನಿ, ಎಲ್ಲವೂ ಸುಳ್ಳು ಹೇಳ್ತಿರೋದಂತ SIT ಮುಂದೆ ತಪ್ಪು ಒಪ್ಕೊಂಡಿದ್ದಾನೆ, ಅರೆಸ್ಟ್ ಕೂಡ ಆಗಿದ್ದಾನೆ. SIT ಅಧಿಕಾರಿಗಳು 10 ದಿನ ಕಸ್ಟಡಿಗೂ ಪಡೆದಿದ್ದಾರೆ. ಆದರೆ ಇದೀಗ ಬಹು ಮುಖ್ಯವಾಗಿ ಮಾಸ್ಕ್ ಮ್ಯಾನ್ ಚಿನ್ನಯ್ಯನ ಹಿಂದಿರೋ ಮಾಸ್ಟರ್ ಮೈಂಡ್ಗಳ್ಯಾರು, ಯಾರು ಇದ್ರ ಹಿಂದೆ ದೊಡ್ಡ ಪಿತೂರಿ ಷಡ್ಯಂತ್ರ ರೂಪಿಸಿದ್ರು, ಎಲ್ಲೆಲ್ಲಿ ಸಂಚು ಮಾಡಿದ್ರು, ಏನೇನ್ ಮಾಡಿದ್ರು, ಸುಳ್ಳು ಹೇಳಕ್ಕೆ ಏನೆಲ್ಲ ಪ್ಲಾನೆಡ್ ಮಾಡಿದ್ರು, ಪ್ರೀ ಪ್ಲಾನೆಡ್ ಮಾಡಿದ್ರು, ಆ ಗ್ಯಾಂಗ್ ಯಾವುದು? ಮಾಸ್ಕ್ ಮ್ಯಾನ್ ಚಿನ್ನಯ್ಯ SIT ಅಧಿಕಾರಿಗಳ ವಿಚಾರಣೆಯಲ್ಲಿ ಕೆಲ ಕಡೆಗಳ ಗ್ಯಾಂಗ್ ಬಗ್ಗೆನೂ ಪ್ರಸ್ತಾಪ ಮಾಡ್ತಾರೆ. ಆದ್ರೆ ಕರೆಕ್ಟ್ ಆಗಿ ಕ್ಲಿಯರ್ ಆಗಿ ಇಂಥವ್ರೇ ನನಗೆ ಐಡಿಯಾ ಕೊಟ್ಟಿದ್ದು, ಇಂಥವ್ರೇ ನನಗೆ ಸುಳ್ಳು ಹೇಳಕ್ ಹೇಳಿದ್ದು, ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರಕ್ಕೆ ಇಂಥವ್ರೇ ನನಗೆ ಪ್ಲಾನ್ ಕೊಟ್ಟಿದ್ದು ಅನ್ನೋ ಮಾಹಿತಿಯನ್ನು ಇನ್ನೂ ಅಧಿಕೃತವಾಗಿ ಹೇಳ್ತಾ ಇಲ್ಲ. ಬಟ್ ಒಂದಂತೂ ಸ್ಪಷ್ಟ, ಇದ್ರ ಹಿಂದೆ ದೊಡ್ಡ ಷಡ್ಯಂತ್ರ ಇರೋದಂತೂ ನೋ ಡೌಟ್. ಆದ್ರೆ ತನಿಖೆ ಆಗ್ಬೇಕಲ್ವಾ? ಇದಂತೂ ಸುಮ್ಮನೆ ಬಿಡೋಕ್ಕೆ ಸಾಧ್ಯನೇ ಇಲ್ಲ. ಇದು ವಿಶ್ವ ಮಟ್ಟದಲ್ಲೇ ದೊಡ್ಡ ಮಟ್ಟದ ಸುದ್ದಿಯಾಗಿದೆ. ಇದು ದೊಡ್ಡ ದೊಡ್ಡ ನ್ಯೂಸ್ ಚಾನೆಲ್ಗಳು, ಪತ್ರಿಕೆ ಸುದ್ದಿಯಾಗಿದೆ. ಗಂಭೀರ ಆಗತ್ತೆ. ಯಾಕಂದ್ರೆ ಧರ್ಮಸ್ಥಳ ಒಂದು ಪುಣ್ಯಕ್ಷೇತ್ರ, ಮಂಜುನಾಥನ ಸನ್ನಿಧಿ, ಇಡೀ ರಾಜ್ಯಾದ್ಯಂತ ಭಕ್ತರ ಸಮೂಹನೇ ಇದೆ. ಮನೆ ಮನೆಯಲ್ಲೂ ಧರ್ಮಾದಿ ಹೆಗ್ಡೆಯವರ ಫೋಟೋನ ಇಟ್ಕೊಂಡು ಪೂಜಿಸ್ತಾರೆ ಭಕ್ತಾದಿಗಳು. ಅವರೇ ನಮ್ಮ ದೇವರು ಅಂತಾರೆ. ಆದ್ರೆ ಇಂಥ ಕಳಂಕವನ್ನ ಮುಕ್ತ ಮಾಡ್ಬೇಕಲ್ವಾ? ಸಂಪೂರ್ಣವಾಗಿ ಭಕ್ತಾದಿಗಳೇ ಮುಕ್ತ ಇದಕ್ಕೆ ಉತ್ತರ ಸಿಗ್ಬೇಕಲ್ವಾ? ಅದೇ ಮುಖ್ಯ ಆಗಿರೋದು ಇಲ್ಲಿ. ಇದರ ಹಿಂದೆ ಅದು ಯಾವ ಗ್ಯಾಂಗ್ ಇದೆ, ಅದು ಯಾವ ಚಿಂತನೆಗಳು ಇದೆ, ಅವರ ಉದ್ದೇಶ ಆದ್ರೂ ಏನು? ಇದಕ್ಕೆ ಹಲವು ಮಜಲು ಕೂಡ ಇದಾವೆ ಇದರಲ್ಲಿ. ಒಬ್ಬರದೇ ಇಲ್ಲಿ ನಡೀತಾ ಇಲ್ಲ. ಇಲ್ಲಿ 3-4 ಪಾತ್ರಧಾರಿಗಳ ಇದ್ದಾರೆ. ಸ್ಕ್ರಿಪ್ಟ್.